ಯಾವ ಮುಸಲ್ಮಾನರನ್ನು ಹಿಂದೂಗಳು ವಿರೋಧ ಮಾಡಲಿಲ್ಲ. ಇನ್ನು ನೋಡಿ, ನಿಮ್ಮ ಅಂಗಡಿಯಿಂದಲೇ ತರಕಾರಿ ತರೋದು, ನಿಮ್ಮ ಕೈಯಿಂದಲೇ ಮೀನು ತಕೊಳ್ಳೋದು, ನಾವಿಲ್ಲ ಅಂತ ಹೇಳಿಲ್ಲ. ನಮ್ಮ ದುರಂತ ನೀವೇ ನಮಗೆ ಆಪಿಡ್ತೀರಲ್ಲ, ಎಂಥ ಅವಸ್ಥೆ ಇದು? ಸರಿ, ಮುಸಲ್ಮಾನರಲ್ಲಿ ಸಜ್ಜನರಿದ್ದಾರೆ, ಸಜ್ಜನ ಮುಸಲ್ಮಾನ ಬಂಧುಗಳು ಬರಬೇಕಿತ್ತಲ್ಲ, ಇಳಿಬೇಕಿತ್ತಲ್ಲ, ಹೇಳ್ಬೇಕಿತ್ತಲ್ಲ, ಗೋ ಕದ್ದವನನ್ನು ಬಂಧಿಸಿ ಅಂತ ಘಂಟಾಘೋಷವಾಗಿ ಕರೆ ಕೊಡಬೇಕಿತ್ತಲ್ಲ. ಯಾಕೆ ಮಲಗಿದ್ರಿ? ಹೇಳ್ಬೇಕು. ನಿಮ್ಮ ಹಬ್ಬ ಆಯ್ತು, ಮದರಾಸದಲ್ಲಿ ಭೋಜನ ಹಾಕಿದ್ರಿ, ಅವಾಗ ಹೇಳಿ, ಗೋಕಳ್ಳನಿಗೆ ಮದರಾಸಕ್ಕೆ ಪ್ರವೇಶ ಇಲ್ಲ, ಗೋಕಳ್ಳ ಶುಕ್ರವಾರ ನಮ್ಮ ಪಳ್ಳಿಯಲ್ಲಿ ನಮಾಜ್ ಮಾಡಬಾರ್ದು. ಧರ್ಮಗುರು ಹೇಳಿ, ಒಪ್ತೇವೆ ನಾವು, ಅಪ್ತೇವೆ ನಿಮ್ಮನ್ನ, ಸೌಹಾರ್ದತೆಯ ಬದುಕನ್ನು ಸಾಗಿಸೋಣ. ಕೇವಲ ನಿಮ್ಮ ಹಬ್ಬದ ದಿವಸ ಬಚ್ಚಂಕಾಯಿ ಜ್ಯೂಸು ಕಟ್ಟುಕೊಟ್ರೆ ಸೌಹಾರ್ದತೆ ನಡೆಯುವುದಿಲ್ಲ. ಇಫ್ತಾರ್ ಕೂಟಕ್ಕೆ ಹಿಂದೂಗಳನ್ನು ಕರೆದ್ರೆ ಸೌಹಾರ್ದತೆ ನಡೆಯುವುದಿಲ್ಲ. ಸೌಹಾರ್ದತೆಯನ್ನು ಆಚರಣೆಯಲ್ಲಿ ತೋರಿಸಿ. ಮತ್ತೆ ಈ ಹಬ್ಬಕ್ಕೆ ಶುಭ ಹಾರೈಸಲಿಕ್ಕೆ ಕೆಲವು ಹಿಂದೂಗಳೆಲ್ಲ ಬೋರ್ಡ್ ಹಾಕಿದ್ದಾರೆ, ತುಂಬಾ ಒಳ್ಳೇದು. ಸೌಹಾರ್ದತೆಯ ಮನಸ್ಥಿತಿಯ ಹಿಂದೂಗಳಿಗೆ ದೊಡ್ಡ ನಮಸ್ಕಾರ. ಆ ಹಿಂದೂಗಳು ಒಂದು ಹೇಳಬೇಕು, ಹಬ್ಬಕ್ಕೆ ಅವರ ಹಬ್ಬಕ್ಕೆ ಶುಭಾಶಯ ಕೋರಿದಿರಲ್ಲ, ಅದರ ಕೆಳಗೆ ಹಾಕಿ, ನಾವು ನಂಬುವ ಗೋವುಗಳನ್ನ ವಧೆ ಮಾಡುವ ಮುಸಲ್ಮಾನನಿಗೆ ನಾನು ಶುಭ ಹಾರೈಸುವುದಿಲ್ಲ. ಇದು ನಿಮ್ಮ ತಾಕತ್ತು.